ಇಂದು ನಾವು ಲಾ ಒಂದರಿಂದ ಲಾ ಐದರವರೆಗೆ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ತಿಳಿಯೋಣ. ದಯವಿಟ್ಟು ಪೂರ್ತಿ ವಿಡಿಯೋವನ್ನು ನೋಡಿ ಮತ್ತು ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ.
ಇದು ಅದೇ book, the forty eight laws of power. ಈ ಬುಕ್ ನಿಮ್ಮನ್ನು ಒಬ್ಬ ಶಕ್ತಿಶಾಲಿ ಮತ್ತು ಬುದ್ಧಿವಂತ ವ್ಯಕ್ತಿಯನ್ನಾಗಿ ಮಾಡುತ್ತದೆ. Law one, never outshine the master. ಇದರ ಅರ್ಥ ಮೇಲಾಧಿಕಾರಿಗಳಿಗಿಂತ ಹೆಚ್ಚು ಮೆರೆಯಬಾರದು. ನಿಮ್ಮ ಬಾಸ್ಗಿಂತ ಹೆಚ್ಚು ಹೊಗಳಿಕೆ ಪಡೆಯಬಾರದು. ಅವನು ನಿಗದಿತವಾಗಿ ನಿಮ್ಮನ್ನು ಬೆದರಿಸಿ ಅಥವಾ ತಡೆಹಿಡಿಯುತ್ತಾನೆ. ತಾವು ಮೊದಲು ಅವನನ್ನು ಹೊಗಳಿಸಿ, ನಂತರ ಪ್ರತಿಭೆ ತೋರಿಸಿ.
ಲಾ ಟು ಹೇಳುತ್ತೆ, ಸ್ನೇಹಿತರನ್ನು ಹೆಚ್ಚು ನಂಬಬೇಡಿ, ಏಕೆಂದರೆ ನಾವು ಬೆಳೆದಾಗ ಅವರು ನಮ್ಮನ್ನು ನೋಡಿ ಅಸೂಯೆ ಪಡಬಹುದು ಮತ್ತು ನಮಗೆ ದ್ರೋಹ ಮಾಡಲು ಬಯಸಬಹುದು. ಆದರೆ ಶತ್ರುಗಳು ತಮ್ಮನ್ನು ತಾವು ಸಾಬೀತುಪಡಿಸಲು ಹೆಚ್ಚಾಗಿ ಶ್ರಮಿಸುತ್ತಾರೆ. ಒಂದು ಉದಾಹರಣೆಯಿಂದ ಹೇಳುವುದಾದರೆ, ಹಳೆಯ ಪ್ರತಿಸ್ಪರ್ಧಿಗಳನ್ನು ನಿಮ್ಮ ತಂಡಕ್ಕೆ ಕರೆತಂದಾಗ ಅವರು ಬದಲಾಗಿದ್ದಾರೆಂದು ತೋರಿಸಲು ತೀವ್ರವಾಗಿ ನಿಷ್ಠರಾಗಿರುತ್ತಾರೆ. ಆದ್ದರಿಂದ ನಂಬಿಕೆಯಿಂದ ಕುರುಡಾಗಬೇಡಿ. ಕೆಲವೊಮ್ಮೆ ನಿಮಗೆ ಸವಾಲು ಹಾಕುವವರು ನಿಮಗೆ ಹೆಚ್ಚಿನ ಮೌಲ್ಯವನ್ನು ತರುತ್ತಾರೆ. ನೆನಪಿಡಿ, ಬುದ್ಧಿವಂತ ನಾಯಕನಾಗಿ ಶತ್ರುಗಳನ್ನು ಆಸ್ತಿಯನ್ನಾಗಿ ಪರಿವರ್ತಿಸುವುದು ಹೇಗೆಂದು ತಿಳಿದಿದೆ. ಲಾ ತ್ರೀ ಹೇಳುತ್ತೆ, ನಿಮ್ಮ ಉದ್ದೇಶಗಳನ್ನು ಮರೆಮಾಡಿ. ನಿಮ್ಮ ಎದುರಾಳಿಯು ನಿಮ್ಮ ಮುಂದಿನ ನಡೆಯನ್ನು ಊಹಿಸಲು ಸಾಧ್ಯವಾಗದಿದ್ದರೆ ಅವರು ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ನೀವು ಹೆಚ್ಚು ನಿಗೂಢವಾಗಿದ್ದರೆ ನಿಮ್ಮ ಸ್ಥಾನವು ಬಲಗೊಳ್ಳುತ್ತದೆ. ಆದ್ದರಿಂದ ಪ್ರತಿಯೊಂದು ಗುರಿಯನ್ನು ಘೋಷಿಸಬೇಡಿ, ಪ್ರತಿಯೊಂದು ವಿವರವನ್ನು ಬಹಿರಂಗಿಸಬೇಡಿ. ಮೌನವಾಗಿ ಚಲಿಸಿ, ನಿಮ್ಮ ಕ್ರಿಯೆಗಳು ಮಾತನಾಡಲು ಬಿಡಿ. ನಿಗೂಢತೆಯು ಶಕ್ತಿಯನ್ನು ಸೃಷ್ಟಿಸುತ್ತದೆ. ಅನಿರೀಕ್ಷಿತವಾಗಿರಿ, ಆದರೆ ಶಕ್ತಿವಂತರಾಗಿರಿ. ಲಾ ಫೋರ್ ಹೇಳುತ್ತೆ, ಯಾವಾಗಲೂ ಅವಶ್ಯಕತೆಗಿಂತ ಕಡಿಮೆ ಮಾತಾಡಿ. ನೀವು ಹೆಚ್ಚು ಮಾತಾಡಿದಾಗ ನೀವು ನಿಮ್ಮ ಆಲೋಚನೆಗಳನ್ನು, ನಿಮ್ಮ ಭಾವನೆಗಳನ್ನು, ನಿಮ್ಮ ದೌರ್ಬಲ್ಯಗಳನ್ನು ಕೂಡ ಹೇಳಿಕೊಳ್ಳುತ್ತೀರಾ. ಆದ್ದರಿಂದ ನೀವು ಶಾಂತವಾಗಿರಿ ಮತ್ತು ಕಡಿಮೆ ಮಾತನಾಡಿ. ಆಗ ಜನರು ನಿಮ್ಮ ಮಾತಿಗೆ ವ್ಯಾಲ್ಯೂ ಕೊಡ್ತಾರೆ ಮತ್ತು ನಿಮ್ಮ ಮಾತು ಗಮನ ಸೆಳೆಯುತ್ತದೆ ಹಾಗೂ ನಿಮ್ಮ ಮಾತುಗಳಿಗೆ ಒಂದು ಭಾರ ಇರುತ್ತದೆ. ಪ್ರತಿ ವಾಕ್ಯವು ಗಟ್ಟಿಯಾಗುತ್ತದೆ. ನೀವು ಕಡಿಮೆ ಮಾತಾಡಿದರೆ ನಿಮಗೆ ನಿಮ್ಮ ಮಾತಿನ ಮೇಲೆ ನಿಯಂತ್ರಣವಿರುತ್ತದೆ. ಆದ್ದರಿಂದ ನೆನಪಿಡಿ, ಮುಂದಿನ ಬಾರಿ ನೀವು ಮಾತಾಡುವಾಗ ಕಡಿಮೆ ಮಾತನಾಡಿ ಮತ್ತು ನಿಮ್ಮ ಗೌರವವನ್ನು ಹೆಚ್ಚು ಪಡೆದುಕೊಳ್ಳಿ. ಲಾ ಫೈವ್ ಹೇಳುತ್ತೆ, ನಿಮ್ಮ ರೆಪ್ಯುಟೇಷನ್ನೇ ಎಲ್ಲ ಹಾಗೂ ರೆಪ್ಯುಟೇಷನ್ ಮೇಲೆ ಎಲ್ಲವೂ ಅವಲಂಬಿತವಾಗಿದೆ. ಇದನ್ನು ನೀವು ಕಾಪಾಡಿಕೊಳ್ಳಿ. ಉದಾಹರಣೆಗಳೊಂದಿಗೆ ಹೇಳುವುದಾದರೆ, ನಿಮ್ಮ ಹೆಸರು ಪ್ರಕಾಶಮಾನವಾಗಿ ಹೊಳೆಯುವಾಗ ಜನರು ನಿಮ್ಮನ್ನು ನಂಬುತ್ತಾರೆ ಮತ್ತು ಗೌರವಿಸುತ್ತಾರೆ. ಆದರೆ ಅದು ಜಾರಿ ಬಿದ್ದರೆ ನಿಮ್ಮ ಬಲವಾದ ಅಡಿಪಾಯ ಕೂಡ ಬಿರುಕು ಬಿಡಬಹುದು. ಒಂದು ಸಲ ನಿಮ್ಮ ರೆಪ್ಯುಟೇಷನ್ ಹಾಳಾದರೆ ಮತ್ತೆ ನಿಮಗೆ ರೆಸ್ಪೆಕ್ಟ್ ಸಿಗುವುದಿಲ್ಲ. ಆದ್ದರಿಂದ ನಿಮ್ಮ ಖ್ಯಾತಿಯನ್ನು ರಕ್ಷಿಸಿ, ನಿಮ್ಮ ಕಾರ್ಯಗಳು ನಿಮಗಾಗಿ ಮಾತನಾಡಲಿ.
ವಿಶ್ವಾಸಾರ್ಹತೆ ಅಥವಾ ದಯೆಗೆ ಹೆಸರುವಾಸಿಯಾಗಿರಿ. ಅದನ್ನು ಹಾಳಾಗದಂತೆ ನೋಡಿಕೊಳ್ಳಿ. ನೆನಪಿಡಿ, ಜನರು ನಿಮ್ಮ ಮೇಲೆ ಅಲ್ಲ, ನಿಮ್ಮ ರೆಪ್ಯುಟೇಷನ್ ಮೇಲೆ ದಾಳಿ ಮಾಡುತ್ತಾರೆ. ಆದ್ದರಿಂದ ನಿಮ್ಮ ಸುತ್ತಮುತ್ತ ಮೇಲಿರುವ ಜನರ ಮೇಲೆ ಕಣ್ಣಿಡಿ. ಇದೇ ರೀತಿ ಕಂಟೆಂಟ್ಗೆ ನಮ್ಮ ಚಾನಲನ್ನು ಫಾಲೋ ಮಾಡ್ಕೊಳ್ಳಿ.